ಇದಾಕಬೇಕಾ? ಯಾವ್ದು ಮಾಡ್ತಾ ಇದೆ? ಯಲಹಂಕ, ಅದನ್ನು ಯಲಹಂಕ ಇದೆ.
ಅಂತ ಬಿಡಿ, ಮತ್ತೆ ಒಂದು ತೆಗೆದ್ಬಿಡು.
ಒಂದ್ ತೆಗೀರಿ, ಒಂದ್ ಮಾಡಿ.
ಇರ್ಲಿ ಬಿಡಿ, ಕೊಡಿ ಕೊಡಿ ಅದು. ಇದು ಬದಲೆ
ಅಲ್ಲ, ಮಾಡೋದ್ ಮಾಡಿ. ಒಂದು ನಿಮಿಷ, ಅವ್ರೇನು ತಾಯಿ, ಅವ್ರ ತಾಯಿ
ಸ್ಟಾರ್ಟ್ ಆಗಿದೆ.
ಸ್ಟಾರ್ಟ್ ಆಗಿದೆಯಾ? ಸ್ನೇಹಿತರೆ ನಮಸ್ಕಾರ. ನಿನ್ನೆ ಒಂದು ವಿಚಾರವಾಗಿ, ಅಂದ್ರೆ ಒಂದು ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸೋ ವಿಚಾರವಾಗಿ ನಾವೆಲ್ಲ ಒಂದಿಷ್ಟು KRS ಪಕ್ಷದ ಸೈನಿಕರು ಇಲ್ಲಿ ಸೋಲದೇವನಹಳ್ಳಿ ಪೊಲೀಸ್ ಠಾಣೆ ಹತ್ರ ಬಂದಿದ್ವಿ. ಈಗ ಅದೇ, ಈಗ ನಿಮ್ಗೆಲ್ಲ ನಿನ್ನೆ ಲೈವ್ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಇಲ್ಲಿ ACP ಅವರು ನಮ್ಗೆ ಫೋನ್ ಮಾಡಿ, ಇಲ್ಲಪ್ಪ ಈಗ ಏನೋ ಆಗಿದೆ, FSL ವರದಿ ಕೂಡ ಬರುತ್ತೆ, ಏನಾಗ್ಬಿಡುತ್ತೆ ಅದು ಕ್ರೈಮ್ ನಂಬರ್ ಚೇಂಜ್ ಆಗುತ್ತೆ, ಹೊಸದಾಗಿ FIR ಮಾಡಿ ಮತ್ತೆ FSL ಕಳಿಸ್ಬೇಕಾಗುತ್ತೆ, ಆ ನಂಬರ್ ಆಧಾರದ ಮೇಲೆ ಮತ್ತೆ ಅದೇನೋ ಏನೇನೋ ಅಡೆತಡೆ ಆಗುತ್ತೆ, ನಮ್ಗೆ ದೀರ್ಘಕಾಲದ ಕೆಲಸ ಮತ್ತೆ ಜಾಸ್ತಿ ಕೆಲಸ ಬೀಳುತ್ತೆ, ಹಂಗಾಗಿ ನಮ್ಗೊಂದು ಸಮಯ ಬೇಕು. ನಾನು ಹೇಳ್ತಾ ಇದ್ದೀನಿ ಜವಾಬ್ದಾರಿಯುತವಾಗಿ ನೀವು ಒಂದು ದಿನ ಕಾಯಿರಿ ಅಂತ ಅಂದ್ಬಿಟ್ಟು ಅವರು ಮೇರಿ ಶೈಲಜಾ ಅನ್ನೋರ್ ಮತ್ತೆ ಹಬ್ಬ ಇದೆ, ನಾನು ಹೊರಗಡೆ ಇದ್ದೀನಿ, KRS ಸಾರಿ ಕ್ರಿಸ್ಮಸ್ ಹಬ್ಬ ಇರೋದ್ರಿಂದ ನಾನು ಮನೆಯಲ್ಲಿದ್ದೀನಿ, ಆ ಕಾರಣಕ್ಕೆ ಈ ತರ ಒಂದಿಷ್ಟು ಸಮಯ ತಗೊಳುತ್ತೆ. ನನಗೆ ಒಂದು ದಿನ ಸಮಯಾವಕಾಶ ಕೊಡಿ, ನಾಳೆ 2 ಗಂಟೆಗೆ ನೀವು ಬನ್ನಿ, ನೀವು ನಿಮ್ ಜೊತೆಲೆ ನಾನು FSLಗೆ ಯಾರನ್ನಾದ್ರೂ ಕಳ್ಸಿಕೊಡ್ತೀನಿ, ಅದು FSL ಮುಗಿಸ್ಕೊಂಡು ನಾನು ನಿಮ್ಗೆ ಇಮಿಡಿಯೇಟ್ ಆಗಿ FIR ಮಾಡಿ ಅದು ಯಾವ ಸೆಕ್ಷನ್ ಅಂಡರ್ ಬರುತ್ತೆ FIR ಮಾಡಿ ನಿಮ್ಗೆ ಕೊಡ್ತೀನಿ ಅಂತ ಅಂದ್ಬಿಟ್ಟು ಮೇಡಮ್ ಮೇರಿ ಶೈಲಜಾ ಅನ್ನೋರು ACP ಇದು ಗಂಗಮ್ಮ ದೇವಸ್ಥಾನ ಟೆಂಪಲ್, ಗಂಗಮ್ಮ ಗುಡಿ, ಅದೇ ಗಂಗಮ್ಮ ಗುಡಿ ಪೊಲೀಸ್ ಸ್ಟೇಷನ್ ಇದ್ರಲ್ಲಿರುವಂತ ಲಿಮಿಟ್ಸ್ ಮತ್ತೆ ಇಲ್ಲೆಲ್ಲ ಲಿಮಿಟ್ಸ್ ಕವರ್ ಆಗುವಂತ ACP Mary Shailaja ಅವರು ನಮ್ಗೆ ಹೇಳಿದ್ರು.
ಗಂಗಮ್ಮ ಗುಡಿ.
ಈಗ ಅವ್ರಿಗೆ ನಾನು ಈಗಾಗಲೇ ಮಾಡಿದ್ದೆ, ಮಧ್ಯಾಹ್ನ ನಾನು ಅಲ್ಲಿ ಯಾರೋ ಕಳ್ಸಿದೀನಿ, 4 ಗಂಟೆಗೆ ಬರ್ತೀನಿ ಅಂತಂದ್ರು. ಅದಾದ್ಮೇಲೆ ಮತ್ತೆ 4 ಗಂಟೆಗೆ ಫೋನ್ ಮಾಡಿದ್ವಿ, ಅವರು ಇದನ್ನ ಫೋನ್ ಕಟ್ ಮಾಡಿದ್ರು. ಈಗ ಬನ್ನಿ ನೋಡೋಣ, ಇನ್ನೊಂದ್ಸಲ ಅವ್ರಿಗೆ ಕರೆ ಮಾಡೋಣ, ಅವ್ರು ಏನ್ ಹೇಳ್ತಾರೆ. ಮತ್ತೆ ಇಲ್ಲಿ ಸಬ್ ಇನ್ಸ್ಪೆಕ್ಟರ್ ಯಾರು ಈ ಕೇಸ್ನ ಹ್ಯಾಂಡಲ್ ಮಾಡ್ತಾ ಇದ್ರು ಅವ್ರಿಗೆ ಬಂದು ಕೇಳಿದ್ವಿ. ಅವರು ಈಗಾಗ್ಲೇ ಪಾಪ ಅವರು ಏನೋ ಒಂಥರ ವಿಶ್ರಾಂತಿಯಲ್ಲಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಇಲ್ಲಿ ಇಡೀ ಸ್ಟೇಷನ್ ವಿತ್ ನಮ್ದು ಯಾವ ಗಾಡಿಗಳು
112 112.
112 1
ಅಲ್ಲ.
Hoysala.
Hoysala ಗಾಡಿಗಳು ಕೂಡ ಸುಧಾ ಅಂದ್ರೆ ಹೊಯ್ಸಳ ಗಾಡಿಗಳು ಸೇರಿ ಎಲ್ಲೂ ಯಾವ್ದೋ ಒಂದು ಗ್ರೌಂಡ್ ಹತ್ರ ನಿಂತಿದೆ. ಅಲ್ಲೆಲ್ಲರೂ ಕ್ರಿಕೆಟ್ ಆಡ್ತಾ ಇದಾರೆ ಪೊಲೀಸ್ನವರು. ಅಂದ್ರೆ ಇಲ್ಲಿ ಯಾವ್ದೋ ಒಂದು ಹೆಣ್ಮಗುಗೆ ಅನ್ಯಾಯ ಆಗಿ ನಾವೆಲ್ಲ ಕೆಲಸ ಕಾರ್ಯ ಬಿಟ್ಟು ಒಂದಿಷ್ಟು ಜನ ಇಲ್ಲಿ ಬಂದು ಲಬ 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 ಅಂತ ಬಾಯ್ ಪಡ್ಕೊತಾ ಇದೀವಿ. ಇವರು ಆರಾಮಾಗಿ ಒಂದು ವಿಶ್ರಾಂತವಾಗಿ ಆರಾಮಾಗಿ ಕೂಲ್ ಆಗಿ, ಅಥವಾ ಅದೇನ್ ಪ್ರೆಷರ್ ಇತ್ತು ಅದನ್ನ ಇನ್ನೂ ತೆಗ್ಸ್ಕೊಳಕ್ ಹೋಗಿದಾರೋ, ಅಂದ್ರೆ ಇದ್ ಮಾಡ್ಕೊಳ್ಳೋದಕ್ಕೆ ಹೋಗಿದಾರೋ ಗೊತ್ತಿಲ್ಲ, ಹೋಗಿ ಎಲ್ಲ ಕ್ರಿಕೆಟ್ ಆಡ್ತಾ ಇದಾರೆ. ಬಟ್ ಈಗ ನಾವು ACP Mary Shailaja ಅವ್ರಿಗೆ ಕಾಲ್ ಮಾಡೋಣ, ಬನ್ನಿ ಏನ್ ಹೇಳ್ತಾರೆ ನೋಡೋಣ.
ನಮಸ್ಕಾರ, ಬೆಂಗಳೂರು ನಗರ ಪೊಲೀಸ್ಗೆ ಸ್ವಾಗತ. ತುರ್ತು ಸಂದರ್ಭದಲ್ಲಿ ನಮ್ಮ 112ಗೆ ಕರೆ ಮಾಡಿ. ಸೈಬರ್ ವಂಚನೆಗೆ ಒಳಗಾಗಿದ್ದಲ್ಲಿ.
ಹಲೋ ಹಲೋ ಮೇಡಮ್, ನಮಸ್ತೆ.
ನಮಸ್ತೆ, ಎಲ್ಲಿದ್ದೀರಾ?
ಮೇಡಮ್, ನಾವು ಬೆಳಿಗ್ಗೆ ಅಂದ್ರೆ ನಿಮ್ಗೆ ಫೋನ್ ಮಾಡಿದಾಗ ಸುಮಾರು 1 ಗಂಟೆಯಲ್ಲಿ ಬಂದವನು. ಇಲ್ಲೇ ಸೋಲದೇವನಹಳ್ಳಿಯಲ್ಲಿ ನಾನು ಮತ್ತೆ ನಮ್ಮೊಂದಿಷ್ಟು ಸಂಗಾತಿಗಳು ಒಂದು 12 ಜನ, ಒಂದು 10-12 ಜನ ಇಲ್ಲೇ ಇದೀವಿ ಮೇಡಮ್ ಇದ್ರ ಹತ್ರ.
ಯಾಕೆ ಇರಕ್ ಹೋದ್ರಿ? ನಾವ್ ಹೇಳಿಲ್ವಲ್ಲ ಇರಕ್.
ನೀವು ನಿನ್ನೆ ಬರ್ತಾ ಇದ್ದೀರಾ?
ಹಾ, ಬರ್ತೀನಿ ಈಗ. ಒಂದ್ 10 ನಿಮಿಷ ಇಲ್ಲಿಂದ ಬಿಡ್ತೀನಿ.
ಬನ್ನಿ.
ಗಂಗಮ್ಮಗುಡಿ ಸ್ಟೇಷನ್ ಅಲ್ಲೇ ಇದ್ದೀನಿ, ಬರ್ತೀನಿ ಈಗ.
ಎಷ್ಟೊತ್ತಾಗ್ಬೋದು ಮೇಡಮ್ ಇಲ್ಲಿ ಬರ್ಲಿಕ್ಕೆ?
ಈಗ
ಯಾಕೆಂದ್ರೆ ನಮ್ಗೆ ಮಳೆ ಬೇರೆ ಬರ್ತಿದೆ, ಇಲ್ಲೆಲ್ಲೂ ನಿಂತ್ಕೊಳ್ಳೋದಕ್ಕೆ ಜಾಗ ಇಲ್ಲ, ಸರಿಯಾದ ಇದಿಲ್ಲ.
ಒಳಗಡೆ ಕೂತ್ಕೊಳ್ಳಿ ಸ್ಟೇಷನ್ ಒಳಗಡೆ.
ಕೂತ್ಕೋಣ ಒಂದ್ 10-12 ಜನ ಇದೀವಿ ಪಾಪ, ನಿಮ್ಗೆ ತೊಂದರೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಹೊರಗಡೆ ಇದ್ವಿ.
5:15.
ಈಗ ಎಷ್ಟೊತ್ತಾಗುತ್ತೆ ಮೇಡಮ್?
ಆಯ್ತು, 5:15ಗೆಲ್ಲ ಅಲ್ಲಿ ಇರ್ತೀನಿ ನಾನೀಗ.
5:15ಗೆ.
ಹಾ, ಆಯ್ತು, ಬಿಡ್ತೀನಿ.
ಓಕೆ ಮೇಡಮ್, ನಮಸ್ಕಾರ, thank you.
ಹಾ, ಬಿಡ್ತೀನಿ.
ಈಗ 4:48, 5 ಗಂಟೆ. ಅವರು
ಲೈವ್ ಅಲ್ಲೇ ಹೋಗಿರುತ್ತೆ.
ಈಗ ಅವರು ಅದನ್ನೇ ಹೇಳಿದ್ದಾರೆ. ಈಗ ಅವ್ರು ಬರ್ತಾ ಇದಾರಂತೆ ಇನ್ ಕಾಲ್ ಗಂಟೆಗೆ, ಅಂದ್ರೆ 5:15 ಅಷ್ಟರಲ್ಲಿ ಇನ್ನೊಂದು 20-25 ನಿಮಿಷಕ್ಕೆ ಅವ್ರು ಇಲ್ಲಿ ಬರ್ತಾ ಇದೀನಿ ಅಂತ ಹೇಳಿದ್ದಾರೆ. ಕಾಯೋಣ. ಮತ್ತೆ ಅವ್ರ ಹತ್ರ ಒಂದಿಷ್ಟು ವಿಷಯಗಳನ್ನ ನಾನು ಕ್ಲಾರಿಫೈ ಮಾಡ್ಕೋಬೇಕಾಗಿದೆ. ಬಟ್ ಅವರೇ ಬರ್ಲಿ ಅನ್ನೋ ಕಾರಣಕ್ಕೆ ನಿನ್ನೆ ನಾವು ಸುಮ್ಮನೆ ಇದ್ವಿ. ಈಗ ಅವ್ರು ಬರ್ಲಿ, ಅವ್ರ ಜೊತೆ ಮಾತಾಡೋಣ, ಅದು ಕೂಡ ಲೈವ್ ಆಗುತ್ತೆ, ನೋಡ್ತಾ ಇರಿ. KRS ಪಕ್ಷದ ಎಲ್ಲ ಹೋರಾಟಗಳನ್ನ ಬೆಂಬಲಿಸ್ತಾ ಇರಿ. ಒಂದು ಹೆಣ್ಮಗುವಿಗೆ ಮುಂದೆಂದು ಆಗದೆ ಇರೋ ತರ ಹಿಂದೆ ಆಗಿರೋದಕ್ಕೆ ನ್ಯಾಯ ಕೊಡ್ಸೋಣ, ಮುಂದೆ ಈ ತರದ ಅನ್ಯಾಯಗಳನ್ನು ತಡೆಯೋಣ ಅಂತ ಹೇಳ್ತಾ ಈ ಲೈವ್ ನ ಸದ್ಯಕ್ಕೆ ಎಂಡ್ ಮಾಡ್ತಾ ಇದೀವಿ. ಹಂಗೆ ನೋಡ್ತಾ ಇರಿ, ಫಾಲೋ ಮಾಡ್ತಾ ಇರಿ KRS ಪಕ್ಷವನ್ನ, ನಿಮ್ಗೆ ಎಲ್ಲ ಅಪ್ಡೇಟ್ ಬರ್ತಾ ಇದೆ. ನಮಸ್ಕಾರ.